ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, KSET 2025ಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿ ಪರಿಶೀಲನೆಗೆ ಸಂಬಂಧಪಟ್ಟಂಗೆ ಒಂದು ಮಹತ್ವದವಾದಂಥ ಮಾಹಿತಿಯನ್ನು ತಿಳಿಸ್ಬೇಕಿತ್ತು. ಸೊ ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ KSET 2025ರಲ್ಲಿ ಯಾರ್ಯಾರೆಲ್ಲ ಕ್ವಾಲಿಫೈಡ್ ಆಗಿದ್ದೀರಲ್ಲ, ಸೊ ಅವ್ರಿಗೆ ಸಂಬಂಧಪಟ್ಟಂಗೆ ಅವರ ಒಂದು ವೆರಿಫಿಕೇಷನ್ಸ್ಗಳು ಇವಾಗ ನಡೀತಾ ಇದ್ದವು. ಸೊ ಯಾವ ಡೇಟಿಂದ ಯಾವ ಡೇಟಿಗಿದೆ ಮತ್ತು ಯಾವ ವಿಷಯದಲ್ಲಿ ಎಷ್ಟು ವಿದ್ಯಾರ್ಥಿಗಳು ಕ್ವಾಲಿಫೈಡ್ ಆಗಿರ್ತಾರೆ, ಜೊತೆಗೇನಪ್ಪ ಅಂತಂದರೆ ಅಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ABC ಅದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳುವಾಗ ಸೊ ಮಾಹಿತಿಯನ್ನು ಕೇಳಿದ್ರಂತೆ. ಸೊ ನೀವು ಯಾವ ಒಂದು ಆಧಾರದ ಮೇಲೆ ABC ಅಂತ ಫಿಲ್ ಮಾಡಿರ್ತೀರಾ ಎಂಬ ಎಲ್ಲ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಇದು ತುಂಬ ಒಂದು ಇಂಪಾರ್ಟೆಂಟ್ ವಿಡಿಯೋ ಆಗೈತಿ, ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಇದರ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತಿನ್ನು ಪ್ರಥಮ ವರ್ಷ ಇರ್ತಕ್ಕಂತಹ ಸ್ನಾತಕೋತ್ತರ ಪದವೀಧರರು ಕೂಡ ಸಾಕಷ್ಟು ಜನ ಅಭ್ಯರ್ಥಿಗಳು ಕ್ವಾಲಿಫೈಡ್ ಆಗಿರ್ತೀರ. ಸೊ ನೀವು ಕೂಡ ಯಾವಾಗ ಮಾರ್ಕ್ಸ್ ಕಾರ್ಡ್ಗಳು ನಿಮಗೆ ಅವೈಲೇಬಲ್ ಇರ್ತವೆ ಮತ್ತು ನೀವು ಇವಾಗ ಹೋಗಬೇಕಾ ಅಥವಾ ಬೇಡವಾ ಎಂಬ ಎಲ್ಲ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಎಸ್, ಇಲ್ಲಿ ಡೇಟನ್ನು ಗಮನಿಸ್ತಾ ಇರ್ಬೋದು ನೀವು. ನಿನ್ನೆ ಒಂದು ಡೇಟ್ ಇಲ್ಲಿ ನಮಗೆ ಶೋ ಆಗ್ತಾ ಇದೆ, 27-11-2025. ಎಸ್, ಪ್ರಕಟಣೆ: ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025. ಅರ್ಹತಾ ಪರೀಕ್ಷೆಗೆ ಪ್ರಾಧಿಕಾರವು ದಿನಾಂಕ 22-8-2025ರಂದು ಅಧಿಸೂಚನೆ, it means ನೋಟಿಫಿಕೇಷನನ್ನು ಹೊರಡಿಸಿತ್ತು ಅಂತಂದು ಹೇಳಬಹುದು. ಈ ಒಂದು ನೋಟಿಫಿಕೇಷನ್ ಪ್ರಕಾರ ಆನ್ಲೈನ್ ಮೂಲಕ ಅರ್ಜಿಯ ಸಲ್ಲಿಕೆಯನ್ನು 24 ಸೆಪ್ಟೆಂಬರಿಂದ ಮತ್ತು ಏನಪ್ಪ ಅಂತಂದ್ರೆ ಅರ್ಜಿಯನ್ನು ಸ್ವೀಕರಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅರ್ಜಿ ಸಲ್ಲಿಸಲಾದ ಅಭ್ಯರ್ಥಿಗಳಿಗೆ ನವೆಂಬರ್ 2ರಂದು ಎಕ್ಸಾಮ್ ಕೂಡ ನಡೆದಿತ್ತು ಅಂತಂದು ಹೇಳಬಹುದು. ನಂತರದಲ್ಲಿ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025ನ್ನು 2-11, ಅಂದರೆ ನವೆಂಬರ್ 2ಕ್ಕೆ ನಡೆಸಲಾಗಿತ್ತು. ಅಭ್ಯರ್ಥಿಗಳ ಮಾಹಿತಿಗಾಗಿ ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರಕಟಿಸಿ ಅಭ್ಯರ್ಥಿಗಳಿಂದ ಆಕ್ಷೇಪಣೆಗಳನ್ನು ಕೂಡ ಆಹ್ವಾನಿಸಲಾಗಿತ್ತು. ಅಭ್ಯರ್ಥಿಗಳಿಂದ ಸ್ವೀಕರಿಸಲಾದಂತಹ ಆಕ್ಷೇಪಣೆಗಳನ್ನು ವಿಷಯ ತಜ್ಞರ ಸಮಿತಿಯ ವರದಿಯನ್ನು ಆಧರಿಸಿ ಅಂತಿಮ ಕೀ ಉತ್ತರಗಳನ್ನು ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು 15-11ರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಹೊರಡಿಸಲಾಗಿತ್ತು. ಇನ್ನು ಅಭ್ಯರ್ಥಿಗಳ ಅಂಕಗಳ ಒಂದು ಮೀಸಲಾತಿ ಅನ್ವಯ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾದ KSET 2025ರ ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಆಧರಿಸಿ ಮೂಲ ದಾಖಲಾತಿಯ ಒಂದು ಪರಿಶೀಲನೆಯ ವೇಳಾಪಟ್ಟಿಯನ್ನು ಅನುಬಂಧ 1ರಲ್ಲಿ ನೀಡಲಾಗಿದೆ. ವಿಷಯವಾರು ಪಟ್ಟಿಯಲ್ಲಿರ್ತಕ್ಕಂತಹ ಅನುಕ್ರಮ ಸಂಖ್ಯೆಯನ್ನು ಆಧರಿಸಿ ನಿಗದಿತ ದಿನಾಂಕ ಮತ್ತು ಸಮಯದಂದು ಅವಶ್ಯಕ ದಾಖಲಾತಿಗಳೊಂದಿಗೆ ನೀವೇನಾಗಬೇಕು, ಅಲ್ಲಿ ಹಾಜರಾಗಬೇಕು ಎಂಬ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಎಸ್, ಇನ್ನು ದಾಖಲಾತಿ ಪರಿಶೀಲನೆಗೆ ಹಾಜರಾಗ್ತಕ್ಕಂತಹ KSET 2025 ಅಭ್ಯರ್ಥಿಗಳಿಗೆ ಮಾರ್ಗಸೂಚಿಯನ್ನು ಅನುಬಂಧ 2ರಲ್ಲಿ ಕೂಡ ನೀಡಲಾಗಿದೆ. ಇಂಪಾರ್ಟೆಂಟ್ ಪಾಯಿಂಟ್, ಇದನ್ನು ನೋಟ್ ಮಾಡ್ಕೊಳ್ಳಿ. ಯಾರ್ಯಾರೆಲ್ಲ ಫಸ್ಟ್ ಸೆಮ್ ಇದ್ದೇವೆ, ಸೆಕೆಂಡ್ ಸೆಮ್ ಇದ್ದೇವೆ, ತರ್ಡ್ ಸೆಮ್ ಇದ್ದೇವೆ, ಫೋರ್ತ್ ಸೆಮ್ ರಿಸಲ್ಟ್ ಎಕ್ಸಾಮ್ ಬರ್ತಿದ್ದೇವೆ, ಇನ್ನೂ ಕೂಡ ರಿಸಲ್ಟ್ ಬಂದಿಲ್ಲ, ಸೊ ಏನು ಮಾಡಬೇಕು ಎಂಬುವಂಥ ವಿದ್ಯಾರ್ಥಿಗಳಿಗೆ ಈ ಮಾಹಿತಿ ಅಂತಂದೇ ಹೇಳಬಹುದು.
ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ, it means first sem ಇರ್ಬೋದು, ಸೆಕೆಂಡ್ ಸೆಮ್ ಇರ್ಬೋದು, ಥರ್ಡ್ ಸೆಮ್ ಇರ್ಬೋದು, ಎಕ್ಸಾಮನ್ನು ಬರೆದಿರ್ಬೋದು, ಜಸ್ಟ್ ಅಡ್ಮಿಷನ್ ಆಗಿರ್ಬೋದು, ಈ ರೀತಿ ಎಲ್ಲ ಇರ್ತಾರೆ. ಸೊ ಅಂತಹ ಅಭ್ಯರ್ಥಿಗಳು ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ, ಅಂದರೆ ನಿಮ್ಮದು ಫೋರ್ತ್ ಸೆಮ್ ಕಂಪ್ಲೀಟ್ ಆಗಿದೆ, ಇನ್ನೂ ಕೂಡ ಅಂಕಪಟ್ಟಿ ಬಂದಿಲ್ಲ, it means fourth sem complete ಆಗಿದೆ, ಅಂಕಪಟ್ಟಿ ಬರಲಿಲ್ಲ, ನೋ ಪ್ರಾಬ್ಲಮ್, ರಿಸಲ್ಟ್ ಬೇಕು. ರಿಸಲ್ಟ್ ಬಂದಿಲ್ಲ ಅಂತಂದಾಗ ಅಂತಹ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಓಕೆ, ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ವರ್ಷ ವರ್ಷ KSET ಕಾಲ್ಫಾರ್ಮ್ ಮಾಡ್ತಾ ಇರ್ತಾರೆ. ಸೊ ಮುಂದೆ ತಿಳಿಸ್ತಕ್ಕಂಥ ಒಂದು ದಿನಾಂಕ ಇರುತ್ತೆ. ಸೊ ಇವಾಗ ನೋಡಿ, 25 KSET ನಡೀತಲ್ಲ, ಸೊ ಇನ್ನು ಮೂರ್ನಾಲ್ಕು ಬಾರಿ ಏನು ಮಾಡ್ತಾರೆ ರೀ, ವೆರಿಫಿಕೇಷನ್ ವೆರಿಫಿಕೇಷನ್ ಅಂತ ಪದೇ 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 2-3 ತಿಂಗಳಿಗೊಮ್ಮೆ 2-3 ತಿಂಗಳಿಗೊಮ್ಮೆ ಕರೀತಾ ಇರ್ತಾರೆ. ಸೊ ಅಷ್ಟರಲ್ಲಿ ನಿಮ್ದು ಯಾವಾಗಾದರೂ ಕಂಪ್ಲೀಟ್ ಆಗಿದ್ದರೆ ಮುಂದೆ ತೋರಿಸ್ತಕ್ಕಂಥ ದಿನಾಂಕದಂದು ಹೋಗಿ ನೀವೇನು ಮಾಡ್ಕೋಬಹುದು, ನಿಮ್ಮ ಒಂದು ಅಂಕಪಟ್ಟಿಯನ್ನು ಕಲೆಕ್ಟ್ ಮಾಡ್ಕೋಬಹುದು. ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡ್ತಕ್ಕಂತಹ ಮುಂಬರುವ ದಿನಾಂಕಗಳಂದು ಹಾಜರಾಗತಕ್ಕದ್ದು. ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ, ಆರಾಮಾಗಿ ಹೋಗಿ ನೀವು ಕಲೆಕ್ಟ್ ಮಾಡ್ಕೋಬಹುದು. ಓಕೆ, ಸೊ ಇವಾಗ ಹೋಗುವ ಅವಶ್ಯಕತೆ ಇರೋದಿಲ್ಲ. ಮತ್ತೆ ಅಲ್ಲಿ ಪದೇ ಪದೇ ಕಮೆಂಟ್ ಮಾಡೋಕ್ಕೆ ಹೋಗಬೇಡ್ರಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾರ್ಯಾರೆಲ್ಲ first sem, second sem, third sem ಇದ್ದೀರಾ, ಸೊ ಇನ್ನೂ ಕೂಡ ನಿಮ್ಮದು MA result fourth sem clear ಆಗಿಲ್ಲ, ಸೊ ಅಂಥ ಅಭ್ಯರ್ಥಿಗಳು ಯಾವುದೇ ರೀತಿ ಆತಂಕಕ್ಕೊಳಗಾಗುವಂಥ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಈಗ ನೀವು ಹೋಗುವ ಅವಶ್ಯಕತೆ ಕೂಡ ಇರೋದಿಲ್ಲ. ನಿಮ್ಮ 4 ಮಾರ್ಕ್ಸ್ ಕಾರ್ಡ್ಗಳು ಕೈಲೇ ಬಂದ ಮೇಲೆ ಅಥವಾ 4 ರಿಸಲ್ಟ್ಸ್ಗಳು ವಿತ್ ಪ್ರೊವಿಷನಲ್ ಏನು ಮಾರ್ಕ್ಸ್ ಕಾರ್ಡ್ ಇರುತ್ತಲ್ಲ, ಸೊ ಅದು ನಿಮ್ಮ ಕೈಯಲ್ಲಿದ್ದರೆ ನೀವು ಹೋಗಬಹುದು. ಜೊತೆಗೆ ಅಲ್ಲಿ ಯೂನಿವರ್ಸಿಟಿಯಿಂದ ಒಂದು ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಸೊ ಅದನ್ನು ತೊಗೊಂಡೋಗಿದ್ರೆ ನಿಮಗೆ ಕೊಡ್ತಾರಾ ಅಂತಂದು ಹೇಳಬಹುದು. ಈಗ ನೀವು ಕೇಳಬಹುದು, ನಂದು ಫೋರ್ತ್ ಸೆಮ್ ರಿಸಲ್ಟ್ ಕೂಡ ಬಂದಿದೆ ಮೇಡಮ್, ಬಟ್ ನನ್ನ ಹತ್ರ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲ, ನಾನು ಏನು ಮಾಡಬೇಕು? ಎಸ್, ಅದಕ್ಕೆ ಒಂದು ಕೂಡ ನಾನು ಇಲ್ಲಿ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ನಿಮ್ಮ ಹತ್ರ ಪ್ರೊವಿಷನಲ್ ಏನಿರುತ್ತೆ UCMSನಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರ. First sem, second sem, third sem, fourth sem. ನಮ್ಮದು ಕರ್ನಾಟಕ ಯೂನಿವರ್ಸಿಟಿ ಪ್ರೊಸೀಜರ್ ಏನಿದೆ ಅಲ್ಲ ಅದನ್ನು ಹೇಳ್ತಾ ಇದ್ದೇನೆ ನಾನು. ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಕೂಡ ಇದೇ ರೀತಿ ಇರುತ್ತೆ ಆಲ್ಮೋಸ್ಟ್. ಸೊ ನೀವು ಪ್ರೊವಿಷನಲ್ ನಿಮ್ಮ ಒಂದು ಮಾರ್ಕ್ಸ್ ಲಿಸ್ಟ್ಗಳನ್ನು ಏನಪ್ಪ ಅಂತಂದರೆ ಡೌನ್ಲೋಡ್ ಮಾಡ್ಕೊಂಡಿರ್ತೀರ. ಸೊ ನಾಲ್ಕನ್ನು ತಗೊಳ್ಳಿ, first sem, second sem, third sem, fourth sem ನಾಲ್ಕನ್ನು ತಗೊಳ್ಳಿ. ಜೊತೆಗೆ ಏನಪ್ಪ ಅಂತಂದರೆ ಯೂನಿವರ್ಸಿಟಿಗೆ ಹೋಗಿಬಿಟ್ಟು ಹಿಂಗೆ KSET verification ಬಂದಿದೆ ನಮ್ಮದು, ಸೊ ನಮ್ಗೆ ಅದಕ್ಕಾಗಿ ಒಂದು ಏನಪ್ಪ ಅಂತಂದರೆ ಪಾಸಿಂಗ್ ಸರ್ಟಿಫಿಕೇಟ್ ಬೇಕು ಅಂತ ನೀವು ಹೋಗಿ ಕೇಳಿದಾಗ, ಸೊ ಅಲ್ಲಿ ನಿಮಗೆ ಒಂದು ಪಾಸಿಂಗ್ ಸರ್ಟಿಫಿಕೇಟ್ ನೀವು ಒಂದು ಇಷ್ಟು ಫೀಸ್ ಅಂತ ಇರುತ್ತೆ. ಸೊ ಅಷ್ಟು ಪೇ ಮಾಡಿದರೆ ಒಂದು ಆಗಿಂದಾಗೆ ಕೊಡ್ತಾರೆ. ಇವತ್ತು ಮಾರ್ನಿಂಗ್ ನಾವು ಅಪ್ಲಿಕೇಶನ್ ಕೊಟ್ಟರೆ ಈವ್ನಿಂಗ್ ನಿಮಗೆ ಕೊಟ್ಬಿಡ್ತಾರೆ ಕೈ ಮೇಲೇ. ಸೊ ನೀವೇನು ಮಾಡ್ಬೋದು, ಅದನ್ನು ಇಸ್ಕೊಂಬಂದು ನಿಮ್ಮ ಒಂದು ವೆರಿಫಿಕೇಷನ್ಗೆ ಆ 4 ಪ್ರೊವಿಷನಲ್ ಏನಿದ್ವಲ್ಲ, ಸೊ ಅದ್ರ ಜೊತೆಗೆ ಇದನ್ನು ಅಟ್ಯಾಚ್ ಮಾಡಿಕೊಂಡು ಜೊತೆಗೆ ಅಲ್ಲಿ ಯೂನಿವರ್ಸಿಟಿಲಿ ಹೇಳಬೇಕು ನೀವು ನಮ್ಮದು ಮತ್ತು ಇವು ಒರಿಜಿನಲ್ ಅಂತ ಹೆಂಗೆ ಕನ್ಸಿಡರ್ ಮಾಡಬೇಕು ಏನಂತಂದಾಗ ರಿಜಿಸ್ಟರ್ ಸೈನ್ಸ್ ಕೂಡ ಅಲ್ಲಿ ಪರೀಕ್ಷಾ ಪ್ರಾಧಿಕಾರ ಏನಿರುತ್ತಲ್ಲ, ನಮ್ಮದು ಎಕ್ಸಾಮಿನೇಷನ್ ಬೋರ್ಡ್ ಏನಿರುತ್ತಲ್ಲ ಯೂನಿವರ್ಸಿಟಿಯಲ್ಲಿ, ಆ 4 ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ಗಳಿಗೂ ಕೂಡ ಅಲ್ಲಿರ್ತಕ್ಕಂತಹ ಅಧಿಕಾರಿಯಿಂದ ಸೈನ್ ಮಾಡಿಸ್ಕೊಡ್ತಾರೆ ಅವರು, ಅಂದರೆ ಎಕ್ಸಾಮಿನೇಷನ್ ರಿಜಿಸ್ಟರ್ ಕಡೆಯಿಂದ ಸೈನ್ ಮಾಡಿಸ್ಕೊಡ್ತಾರೆ. ಸೊ ಅವುಗಳನ್ನು ತಗೊಳ್ಳಿ. ಆ ನಾಲ್ಕಕ್ಕೂ ಏನು ನಮ್ಮ ಪ್ರೊವಿಷನಲ್ ಇದ್ದಾವಲ್ಲ ಲಿಸ್ಟ್, ನಮ್ಮ ಮಾರ್ಕ್ಸ್ ಲಿಸ್ಟ್ ಏನಿದಾವಲ್ಲ first sem, second sem, third sem, so ಅದಕ್ಕೆ ಯೂನಿವರ್ಸಿಟಿ ಎಕ್ಸಾಮಿನೇಷನ್ ರಿಜಿಸ್ಟ್ರಿಂದ ಸೈನ್ ತೊಗೋಬೇಕು. ಜೊತೆಗೆ ಒಂದು ಪ್ರೊವಿಷನಲ್ ಪಾಸಿಂಗ್ ಸರ್ಟಿಫಿಕೇಟನ್ನು ತೊಗೊಂಡು ನಾವೇನು ಮಾಡಬೇಕು? ಅವನ ನಮ್ಮ ಮೂಲ ದಾಖಲಾತಿ ಇಟ್ಕೊಂಡು ಎರಡು ಸೆಟ್ ಜೆರಾಕ್ಸನ್ನು ತೆಗೆದುಕೊಂಡು ಹೋಗಿ ನಾವು ವೆರಿಫಿಕೇಷನ್ಗೆ ಅಟೆಂಡ್ ಆಗಬೇಕಾಗತ್ತೆ. ಇದು ಯಾರಿಗಪ್ಪ ಅಂತಂದರೆ, ಫೋರ್ತ್ ಸೆಮ್ವರೆಗೆ ಕಂಪ್ಲೀಟಾಗಿ ರಿಸಲ್ಟ್ ಬಂದು ಮಾರ್ಕ್ಸ್ ಕಾರ್ಡ್ ಬರದೇ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಮಾಹಿತಿ. Second sem, third sem, fourth sem ಕೂಡ ಬರೆದಿದ್ದೇವೆ, ರಿಸಲ್ಟ್ ಬಂದಿಲ್ಲ ಅಂದರೆ ಅವರು ಹೋಗುವ ಅವಶ್ಯಕತೆ ಇರೋದಿಲ್ಲ. ಸ್ಪಷ್ಟವಾಗಿ ನಿಮಗೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತೇನೆ. ಓಕೆ, ನೆಕ್ಸ್ಟ್. ಎಸ್, ಯಾವ್ಯಾವ ವಾರ ಏನಿದೆ ಅಂತ ನೋಡ್ತಾ ಹೋಗೋಣ. 29/11ರಿಂದ ಸ್ಟಾರ್ಟ್ ಆಗುತ್ತೆ. 29/11ಕ್ಕೆ ಕನ್ನಡ ಇದೆ, ಜೊತೆಗೆ ಮ್ಯಾನೇಜ್ಮೆಂಟ್ ಕೂಡ ಇರುತ್ತೆ. ನೋಡಿ, ಕನ್ನಡದ ಅಭ್ಯರ್ಥಿಗಳು 658 ಜನ ಕ್ವಾಲಿಫೈಡ್ ಆಗಿರ್ತಾರೆ. ಮ್ಯಾನೇಜ್ಮೆಂಟ್ ಅಭ್ಯರ್ಥಿಗಳು 254 ಅಭ್ಯರ್ಥಿಗಳು ಕ್ವಾಲಿಫೈಡ್ ಆಗಿರ್ತಾರೆ ರೀ. 1ನೇ ತಾರೀಕಿಗೆ 1-12ಕ್ಕೆ ಕಾಮರ್ಸ್ ಇರುತ್ತೆ. 600 ಮೆಂಬರ್ಸ್ ಇದ್ದಾರೆ. ಮಧ್ಯಾಹ್ನ ಕೂಡ ಕಾಮರ್ಸ್ ಇರುತ್ತೆ ಅಂತ ಹೇಳಬಹುದು. ಇಲ್ಲಿ ಟೈಮನ್ನು ಗಮನಿಸ್ಕೋಬೇಕು, ಯಾವ ಟೈಮ್ನಲ್ಲಿ ಇದೆ ಅಂತ. ನೋಡಿ, ಕನ್ನಡ ಮಾರ್ನಿಂಗ್ 9:30 ಟು 10:30 ಇದೆ. ಮಧ್ಯಾಹ್ನ ಮ್ಯಾನೇಜ್ಮೆಂಟ್ 2:30ರಿಂದ 4:30 ಅವತ್ತನೇ ಇದೆ. 29/11ಕ್ಕನೇ ಇರ್ತೈತಿ ಅಂತ ಹೇಳಬಹುದು. ಎಸ್, ಇಲ್ಲಿ 1ನೇ ತಾರೀಕಿಗೆ ಕಾಮರ್ಸ್ ಇರುತ್ತೆ, ಮಧ್ಯಾಹ್ನ ಕೂಡ ಕಾಮರ್ಸ್ ಇರುತ್ತೆ. 2ನೇ ತಾರೀಕಿಗೆ ಇಂಗ್ಲೀಷ್ ಇರುತ್ತೆ ಮಾರ್ನಿಂಗ್, ಮಧ್ಯಾಹ್ನ ಪೊಲಿಟಿಕಲ್ ಸೈನ್ಸ್ ಇರುತ್ತೆ. ಆಮೇಲೆ 3ನೇ ತಾರೀಕಿಗೆ ಹಿಸ್ಟ್ರಿ ಮತ್ತು ಲೈಬ್ರರಿ ಇನ್ಫಾರ್ಮೇಷನ್ ಸೈನ್ಸ್ ಇರುತ್ತೆ ಮಾರ್ನಿಂಗ್. ಈವ್ನಿಂಗ್ ಏನಿರುತ್ತೆ? ಮ್ಯಾಥಮೆಟಿಕ್ಸ್ ಸೈನ್ಸ್ ಇರುತ್ತೆ ಅಂತಂದು ಹೇಳ್ಬಹುದು. It means ಮಧ್ಯಾಹ್ನ, ಆಫ್ಟರ್ನೂನ್. ನೆಕ್ಸ್ಟ್ ನೋಡಿ, 3ನೇ ತಾರೀಕಿಗೆ ಆಯಿತು. 4ನೇ ತಾರೀಕಿಗೆ ಬಹಳಷ್ಟು ಸಬ್ಜೆಕ್ಟ್ಗಳನ್ನು ಕೊಡ್ತಾ ಹೋಗಿದ್ದಾರೆ. ಯಾವುದಂತ ನೋಡಿದಾಗ ಸೋಷಿಯಾಲಜಿ ಇದೆ, ಜಾಗ್ರಫಿ ಇದೆ, ಹಿಂದಿ ಇದೆ, ಎಕನಾಮಿಕ್ಸ್, ಎಜುಕೇಷನ್ ಇವೆಲ್ಲ ಮಾರ್ನಿಂಗ್ ಇರ್ತವೆ 4ನೇ ತಾರೀಕಿಗೆ. ಆಫ್ಟರ್ನೂನ್ ಸೆಷನ್ದಲ್ಲಿ ಮಾಸ್ ಕಮ್ಯುನಿಕೇಷನ್ ಆ್ಯಂಡ್ ಜರ್ನಲಿಸಮ್ ಇದೆ. ಆಮೇಲೆ psychology, social work, law, Sanskrit, Urdu, public administration, computer science and applications ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಫೋರ್ತ್ ಡೇಟಿಗೆ, 4ನೇ ತಾರೀಕಿಗೆ ಆಫ್ಟರ್ನೂನ್ ಇರ್ತವೆ ಅಂತ ಹೇಳ್ಬೋದು. ಇವು ಮಾರ್ನಿಂಗ್ ಇರ್ತವೆ ನೋಡ್ರಿ. ಓಕೆ, ಎಸ್, ಫಿಫ್ತಕ್ಕೆ ಮಾರ್ನಿಂಗ್ ಫಿಸಿಕಲ್ ಎಜುಕೇಷನ್ ಇದೆ, ಫಿಸಿಕಲ್ ಸೈನ್ಸ್ ಇದೆ. ಆಮೇಲೆ ಆಫ್ಟರ್ನೂನ್ ಲೈಫ್ ಸೈನ್ಸ್ ಇರುತ್ತೆ. ಓಕೆ, ನೆಕ್ಸ್ಟ್ 6ನೇ ತಾರೀಕಿಗೆ ಏನಿರುತ್ತೆ ರೀ? ಕೆಮಿಕಲ್ ಸೈನ್ಸ್ ಇದೆ ಮತ್ತು ಮಧ್ಯಾಹ್ನ environmental science, home science, electronic science, earth science, women studies and performing arts, music, visual arts ಇವು ಆಫ್ಟರ್ನೂನ್ ಇರ್ತವೆ. ಓಕೆ, ಎಸ್, ಇನ್ನು ಪರಿಶಿಷ್ಟ ಜಾತಿ ಇದು ನೋಡಿ ಇಂಪಾರ್ಟೆಂಟ್. ನಾ ಹೇಳಿದೆ ನಿಮಗೆ, ABC ಅಂತ ಇನ್ನೇನು ತುಂಬಿರಲ್ಲ, ನೀವು ಯಾವ ಆಧಾರ ಮೇಲೆ, ಬೇಸ್ ಮೇಲೆ ತುಂಬಿರಿ, ಅದನ್ನು ಇಲ್ಲಿ ನೀವು ಖಾತ್ರಿಪಡಿಸ್ಬೇಕಾಗತ್ತೆ. ಪರಿಶಿಷ್ಟ ಜಾತಿ ಮೀಸಲಾತಿ ಅಡಿಯಲ್ಲಿ SCA, SCB, SCC ಅಂತ ಈ ರೀತಿ ನೀವು ಕೆಟಗರಿ ಮಾಡ್ಕೊಂಡಿರಲ್ಲಿ. ಸೊ ಅರ್ಹತೆಗಳನ್ನು ಇರ್ತಕ್ಕಂಥ ಅಭ್ಯರ್ಥಿಗಳು ತಹಸೀಲ್ದಾರರ RD ಸಂಖ್ಯೆ ಹೊಂದಿರತಕ್ಕಂಥ ಹೊಸ ಪ್ರಮಾಣ ಪತ್ರ ಕಡ್ಡಾಯವಾಗಿ ದಾಖಲಾತಿ ಪರಿಶೀಲನೆ ಸಲ್ಲಿಸ್ತಕ್ಕದ್ದು. ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಎಲ್ಲ ವಿಷಯಗಳ ದಿನಾಂಕ 8-12-2025ರಿಂದ 9-12-2020 ಇದರಂದು ಸಹ ಹಾಜರಾಗಿ ದಾಖಲೆ ಸಲ್ಲಿಸಿ KSET ಪ್ರಮಾಣ ಪತ್ರವನ್ನು ಪಡಿಬಹುದು. ನೋಡಿ, ಇಲ್ಲಿ ಏನಪ್ಪ ಅಂತಂದ್ರೆ 6ನೇ ತಾರೀಕುವರೆಗೂ ಟೈಮ್ ಇದ್ದೀನಿ, ಅಂದರೆ ಪ್ರತಿಯೊಂದು ವಿಷಯಕ್ಕೂ ಒಂದೊಂದು ದಿನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ SC ಅಭ್ಯರ್ಥಿಗಳಿಗಾಗಿ ABC ಅಂತ ನೀವೇನು ಕೊಟ್ಟಿರಲ್ಲ, ಸೊ ಆ ಒಂದು ಬೇಸ್ರ ಮೇಲೆ ಹೊಸ ಒಂದು ನಿಮ್ಮ ಜಾತಿ ಪ್ರಮಾಣ ಪತ್ರವನ್ನು ನೀವು ತೆಗೆಸ್ಬೇಕಾಗತ್ತೆ. ಅದಕ್ಕಾಗಿ ನಿಮಗೆ 2-3 ದಿನಗಳ ಕಾಲ ಕಾಲಾವಕಾಶವನ್ನು ಕೂಡ ಕೊಟ್ಟಿರ್ತಾರೆ, 9ನೇ ತಾರೀಕಿನವರೆಗೂ ಕೂಡ. ಯಾಕಂದರೆ ಇಲ್ಲಿ ಅಪ್ಲಿಕೇಶನ್ ಕೊಟ್ಟ ಮೇಲೆ 1 ವೀಕ್ ಆದರೂ ಬೇಕು ಮಿನಿಮಮ್ ನಮಗೆ ಜಾತಿ ಪ್ರಮಾಣ ಪತ್ರ ಬಂದು ಕೈಗೆ ಸೇರಬೇಕಂದ್ರೆ, ಕಾಸ್ಟ್ ಸರ್ಟಿಫಿಕೇಟ್ ಬಂದು ಕೈ ಸೇರಬೇಕಂದ್ರೆ ಮಿನಿಮಮ್ ನಮಗೆ 1 ವೀಕ್ ಬೇಕು. ನಾವು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡೇವಿ, ಜೊತೆಗೆ ಸ್ವಲ್ಪ ನಮ್ದು ಅರ್ಜೆಂಟ್ ಇದೆ ಅಂದರೂ ಕೂಡ ಮಿನಿಮಮ್ 1 ವೀಕ್ ಬೇಕಾಗುತ್ತೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ಮತ್ತಿವಾಗ ನಾವು ಏನು ಮಾಡ್ಬೇಕ್ರಿ ಅಂತಂದರೆ, ನೀವು ಆರಾಮಾಗಿ ತೊಗೊಂಡು ಹೋಗಿ ಲಾಸ್ಟ್ ನಿಮಗೆ 9ನೇ ತಾರೀಕಿನವರೆಗೂ ಕೂಡ ಟೈಮ್ ಕೊಟ್ಟಿರ್ತಾರೆ. ಲೇಟ್ ಆದರೂ ಕೂಡ ನೋ ಪ್ರಾಬ್ಲಮ್ಮು. 9ನೇ ತಾರೀಕಿನವರೆಗೂ ಹೋಗಿ ನೀವು ಸಲ್ಲಿಸ್ಕೊಂಡು ನೀವೇನು ಮಾಡ್ಬೋದು, ನಿಮ್ಮ ಒಂದು ಪ್ರಮಾಣ ಪತ್ರವನ್ನು ಪಡ್ಕೋಬಹುದು. ಯಾವುದೇ ರೀತಿ ಆತಂಕಕ್ಕೊಳಗಾಗುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಯಾವ ಬೇಸ್ರ ಮೇಲೆ ಅಲ್ಲಿ ಅಪ್ಲಿಕೇಶನ್ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳುವಾಗ ಕೇಟಗರಿ ಕೇಳಿತ್ತಂತೆ ಅದು. ಸೊ ಅಲ್ಲಿ ABC ಅಂತ ನೀವು ಫಿಲ್ ಮಾಡಿರ್ತೀರ ಅಂತ. ಸೊ ಅಲ್ಲಿ C ಯಾರು ಮಾಡಿರಿ, ಯಾಕಂದ್ರೆ ಅಲ್ಲಿ ಏನು ಮಾಡಿದ್ದಾರೆ, ಇವಾಗ SC ಕ್ಯಾಟಗರಿಯಲ್ಲಿ ABC ಇದ್ರ ಮೂಲಕವೇ ಏನು ಮಾಡಿದಾರೆ, ಕ್ವಾಲಿಫೈಡ್ ಮಾಡಿರ್ತಾರ ಅಂತಂದು ಹೇಳಬಹುದು. ಸೊ ಆ ಒಂದು ಕಾರಣಕ್ಕಾಗಿ ಅದೇ ಬೇಸ್ರ ಮೇಲೆ ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ಗಳು ಇರಬೇಕು. SCಯಲ್ಲಿ C ಕ್ಯಾಟಗರಿಯಲ್ಲಿ ಬರ್ತಾರಾ ಅಂತಂದಲ್ಲಿ ಸಂಪೂರ್ಣವಾಗಿ ಗೋಚರ ಆಗ್ತಾ ಇರಬೇಕು ಸರ್ಟಿಫಿಕೇಟ್ನಲ್ಲಿ. ಸೊ ಈ ರೀತಿ ನೀವು ಸರ್ಟಿಫಿಕೇಟ್ಸ್ಗಳನ್ನ ತೆಗೆಸ್ಬೇಕಾಗತ್ತೆ. ನೋಡಿ, ತೆಗೆಸ್ಕೊಂಡು ಹೋಗಿ ನಿಮ್ಮ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಳ್ಳಿ. ಇದಕ್ಕೆ ಕಾಲಾವಕಾಶವನ್ನು ಕೂಡ ಕೊಟ್ಟಿರ್ತಾರ ಅಂತಂದು ಹೇಳಬಹುದು. ಇನ್ನು ನೆಕ್ಸ್ಟ್ ಹೆಂಗಂದ್ರೆ ಈ ಮೂಲ ಪರಿಶೀಲನೆಗೆ, ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗ್ತಕ್ಕಂಥ ಅಭ್ಯರ್ಥಿಗಳಿಗೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನು ಕೊಡ್ತಾ ಹೋಗಿದ್ದಾರೆ. ಹಾಗಂದ್ರೆ ಏನು ಮಾರ್ಗಸೂಚಿಗಳಂತ ನೋಡಿದಾಗ ಏನೇನು ಇರಬೇಕು, ನಾವು ಏನೇನು ತೊಗೊಂಡು ಹೋಗ್ಬೇಕ್ರಿ ಅಂತಂದಾಗ, ಎಸ್ ಇಲ್ಲಿ ನೋಡಿ, ಫಸ್ಟ್ ಒನ್, ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗತಕ್ಕದ್ದು. ನಿಗದಿಪಡಿಸಿದ SC ಅಭ್ಯರ್ಥಿಗಳಿಗೆ ಮಾತ್ರ ವಿನಾಯಿತಿ ಇರ್ತೈತಿ. ಉಳಿದೆಲ್ಲವರು ಕೂಡ ಏನಪ್ಪ ಅಂದ್ರೆ ಯಾವ ಸಬ್ಜೆಕ್ಟಿಗೆ ಯಾವ ದಿನ ಹೇಳಾರಲ್ಲ ಅದೇ ದಿನ ಹೋಗಬೇಕು. ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದ ಅಭ್ಯರ್ಥಿಗಳಿಗೆ ಇತರೆ ದಿನಾಂಕದಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶವಿರುವುದಿಲ್ಲ. First point. Second point, ಅಭ್ಯರ್ಥಿಗಳು ಸಲ್ಲಿಸಿರುವ ಎಲ್ಲ ಮೂಲ ದಾಖಲಾತಿಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದ ಒಳಗಾಗಿ ಜಾರಿಯಾಗತಕ್ಕದ್ದು. ಎಸ್, ಆ್ಯಂಡ್ ಥರ್ಡ್ ಪಾಯಿಂಟ್, ನೀವು it means ಏನಪ್ಪ ಅಂತಂದ್ರೆ ನಿಮ್ದೊಂದು ಕಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ ಅಥವಾ ನಿಮ್ಮದು ಏನಪ್ಪ ಅಂದ್ರೆ ಬೇರೆ ಬೇರೆ ಮೀಸಲಾತಿಯನ್ನು ಪಡ್ಕೊಂಡಿರ್ತೀರಿ. ಅಂತ ಒಂದು ಸಂದರ್ಭದಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ ನಿಮ್ಮ ಅರ್ಜಿ ಸಲ್ಲಿಕೆಯ ಸಮಯದೊಳಗಿನೂ ಅಲ್ಲಿ ಸರ್ಟಿಫಿಕೇಟ್ಗಳು ಇರಬೇಕು, ಅವೈಲೇಬಲ್ ಇರಬೇಕು. ಅಭ್ಯರ್ಥಿಗಳು ಮೂಲ ದಾಖಲಾತಿಗಳ ಒಂದು ಪರಿಶೀಲನೆ ಸಮಯ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಕೂಡ ಇಲ್ಲಿ ತರಬೇಕಾಯ್ತು. ಒರಿಜಿನಲ್ ಎಲ್ಲ ಕಾಪೀಸ್ ಇಲ್ಲಿ ಬೇಕಾಗುತ್ತೆ.
ಎಸ್, ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲೆಗಳನ್ನು ಮತ್ತು ಪ್ರಾಪ್ತಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ, ಅಂದರೆ ಕ್ಲಾಸ್ ಒನ್ ಆಫೀಸರಿಂದ ಅಸಿಸ್ಟೆಡ್ ಮಾಡಿಸಿರಬೇಕು. ಜೆರಾಕ್ಸ್ ಪ್ರತಿಗಳನ್ನು ದಾಖಲೆಗಳ ಒಂದು ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸ್ತಕ್ಕದ್ದು ಏನೇನು ಅಂತ ನೋಡಿದಾಗ, ಫಸ್ಟ್ ಒಂದು ಇರ್ತಕ್ಕಂಥದ್ದು ಪ್ರವೇಶ ಪತ್ರ, ಹಾಲ್ ಟಿಕೆಟ್, ಜಾರಿಯಲ್ಲಿರ್ತಕ್ಕಂಥ ಆಧಾರ್ ಕಾರ್ಡು ಮತ್ತು ಸ್ನಾತಕೋತ್ತರ ಪದವಿ ಎಲ್ಲ ವರ್ಷಗಳ ಸೆಮಿಸ್ಟರ್ ಅಂಕಪಟ್ಟಿ, ಜೊತೆಗೆ passing certificate. Okay, next PhD ಪದವಿ ಪ್ರಮಾಣ ಪತ್ರ 9-9-2091ರಂದು ಅಥವಾ ಪೂರ್ವದಲ್ಲಿ ಪಡೆದಿದ್ದರೆ ಮಾತ್ರ. ಅಂದರೆ ಅವರು ಕೂಡ ಏನು ಮಾಡ್ಬೋದು, PhD ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಬರ್ಬೋದು. ಇದು ಹಳೆಯ ವಿದ್ಯಾರ್ಥಿಗಳಿಗೆ ಐತಿ, ನಮಗೇನಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಕಂಡ ಮೀಸಲಾತಿ ಕೋರಿದ್ದಲ್ಲಿ ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು ಒದಗಿಸತಕ್ಕದ್ದು. ಆನ್ಲೈನ್ ಅರ್ಜಿಯಲ್ಲಿ ಯಾವುದೇ ಮೀಸಲಾತಿ ಕೋರದಿದ್ದಲ್ಲಿ ಈ ಹಂತದಲ್ಲಿ ಯಾವುದೇ ಮೀಸಲಾತಿ ನೀಡಲು ಅಥವಾ ತಿದ್ದುಪಡಿ ಮಾಡಲು ಅವಕಾಶವಿರುವುದಿಲ್ಲ. ಎಸ್, ಇಲ್ಲಿ ಫಸ್ಟ್ ನೋಡಿ ಏನಿದೆಪ್ಪ ಅಂತಂದರೆ, ಅರ್ಜಿಯಲ್ಲಿ ಕೋರಿರುವ ಮೀಸಲಾತಿ ಅನುಸಾರ ಅಭ್ಯರ್ಥಿ ಹೆಸರಿನಲ್ಲಿ ಪಡೆದ ಜಾತಿ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು ಇರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು. ಪ್ರವರ್ಗ ಒಂದರ ಅಭ್ಯರ್ಥಿಗಳು ಫಾರ್ಮ್ ಇ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. 2A, 2B, 2A, 3B ಅವರೆಲ್ಲ ಏನಪ್ಪ ಅಂದರೆ ಎಫ್ ಅಂತಂದು ಹೇಳ್ತಾರೆ. ಸೊ ಅಲ್ಲಿ ಇದಕ್ಕೇನು ನೋ ಪ್ರಾಬ್ಲಮ್, ನೀವು ಕಾಸ್ಟ್ ಸರ್ಟಿಫಿಕೇಟ್ ತೆಗೆಸಿದಾಗ ಅದೇ ಒಂದು ಫಾರ್ಮೆಟಲ್ಲಿ ಇರುತ್ತೆ. ಓಕೆ, ಇನ್ನು ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಇಲ್ಲಿದೆ ನೋಡಿ, ಇಂಪಾರ್ಟೆಂಟ್ ಪಾಯಿಂಟ್ ಇದು. ನಾ ಹೇಳಿದ್ನಲ್ಲ ನಿಮ್ಗೆ, SC candidates ಏನಿದ್ರಲ್ಲ, ಸೊ ನೀವು ಪ್ರವೇಶ ಪತ್ರ, it means ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳುವಾಗ ಅಂತ ನಾ ಹೇಳಿದೆ ನಿಮಗಾಗಲೇ ಇದೊಂದು ಪಾಯಿಂಟನ್ನು. ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳುವಾಗ ಪರಿಶಿಷ್ಟ ಜಾತಿ ಎ ವರ್ಗ, ಪರಿಶಿಷ್ಟ ಜಾತಿ ಬಿ ವರ್ಗ, ಪರಿಶಿಷ್ಟ ಜಾತಿ ಸಿ ವರ್ಗ ಅಂತಂದು ಘೋಷಿಸ್ಕೊಂಡಿರ್ತೀರಿ ನಿಮಗೆ ನೀವೇ. ಸೊ ಈ ಒಂದು ಆಧಾರದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿರುತ್ತದೆ. ಅದೇ ಒಂದು ಕ್ಯಾಟಗರಿ ಒಳಗೆ ನಿಮ್ಮನ್ನು ಇಲ್ಲಿ ಆಯ್ಕೆ ಮಾಡಿರ್ತಾರೆ. ಎ ವಿಭಾಗದಲ್ಲಿ ಇಷ್ಟು ಜನ, ಬಿ ವಿಭಾಗದಲ್ಲಿ ಇಷ್ಟು ಜನ, ಸಿ ವಿಭಾಗದಲ್ಲಿ ಇಷ್ಟು ಜನ ಅಂತಂದು ಲಿಸ್ಟ್ ಬಿಟ್ಟಿರ್ತಾರೆ. ಲಿಸ್ಟ್ ಬಿಡುವಾಗ ಸೊ ಆ ಒಂದು ಕಾರಣಕ್ಕಾಗಿ KSET 2025ರ ಪ್ರಮಾಣ ಪತ್ರ ಪಡೆಯಲು ಕಡ್ಡಾಯವಾಗಿ ತಹಸೀಲ್ದಾರ್ ವಿತರಿಸಿರ್ತಕ್ಕಂತಹ RD ಸಂಖ್ಯೆ, ಅಂದರೆ ಕಾಸ್ಟ್ ಸರ್ಟಿಫಿಕೇಟಲ್ಲಿ RD ಸಂಖ್ಯೆ ಇರುತ್ತಲ್ಲ, ಸೊ ಆ ಇರತಕ್ಕಂಥ ಮೂಲ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು. ಆ ಒಂದು ಪ್ರಮಾಣ ಪತ್ರದಲ್ಲಿ ನೀವು ಏನು SC A ಅಂತಂದು ಹಾಕಿರಿ, SC ಮತ್ತು ಬಿ ಅಂತ ಹಾಕಿರಿ ಮತ್ತು SC C ಅಂತ ಹಾಕಿರಲ್ಲ, ಆ ಒಂದು ಕೆಟಗರಿಯಲ್ಲಿ ಗೋಚರವಾಗ್ತಾ ಇರಬೇಕಂತ ನಿಮಗೆ ಸ್ಪಷ್ಟವಾಗಿ ನಾನು ಎರಡು ಮೂರು ಸಲ ಹೇಳಾಕತ್ತೀನಿ. ನೀವು ನೀಟಾಗಿ ಮಾಡಿಸ್ಕೊಂಬರ್ರಿ ಹೇಳಿ. ಸೊ ನಿಮ್ಗೆ ಏನಪ್ಪ ಆಯ್ತಂದರೆ ಇಲ್ಲಿ ಟೈಮ್ ಕೂಡ, ಕಾಲಾವಧಿಯನ್ನು ಕೂಡ ಒಂದೆರಡು ದಿನ ಹೆಚ್ಚಿಗೆ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು SC ವಿದ್ಯಾರ್ಥಿಗಳಿಗೆ. ಸೊ ಕ್ಲಿಯರಾಗಿ ಮಾಡ್ಕೊಂಡು ಹೋಗಿ ನಿಮ್ಮ ಒಂದು ಸರ್ಟಿಫಿಕೇಟ್ಗಳನ್ನು ಪಡ್ಕೊಳ್ಳಿ. ಓಕೆ, ನೆಕ್ಸ್ಟ್, ಈವರೆಗೆ ತಹಸೀಲ್ದಾರರಿಂದ ಪರಿಶಿಷ್ಟ ಜಾತಿ ಎ, ಪರಿಶಿಷ್ಟ ಜಾತಿ ಬಿ, ಪರಿಶಿಷ್ಟ ಜಾತಿ ಸಿ ಪ್ರಮಾಣ ಪತ್ರ ಪಡೆಯದಿದ್ದಲ್ಲಿ, ನೀವು ಆಲ್ರೆಡಿ ನಿಮ್ಮೆಲ್ಲ ಹಳೇವಿರ್ತವು, ಬಟ್ ಇದು ಹೊಸದಾಗಿ ನಮ್ಮದು ಏನಪ್ಪ ಅಂದ್ರೆ ಒಳ ಮೀಸಲಾತಿ ಜಾರಿ ಆದಮೇಲೆ ಬಂದಂತಹ ಒಂದು ರೂಲ್ ಅಂತಂದೇ ಹೇಳಬಹುದು. ಪಡೆಯದಿದ್ದಲ್ಲಿ ತಕ್ಷಣವೇ ಪಡೆಯುವುದು. ಅಂತಹ ಅಭ್ಯರ್ಥಿಗಳಿಗೆ ಡಿಸೆಂಬರ್ 2ನೇ ವಾರದಲ್ಲಿ 2 ದಿನ, ನಾ ಹೇಳಿದೆ ನಿಮ್ಗೆ, 2 ದಿನ ಏನು ಮಾಡಿದ್ದಾರೆ, ಎಕ್ಸ್ಟೆಂಡ್ ಮಾಡಿದ್ದಾರೆ. ನಿಮಗೆ ಅಲ್ಲಿ ಏನಪ್ಪ ಅಂದ್ರೆ ಕಾಲಾವಧಿಯ ಒಂದು ಏನಪ್ಪ ಅಂದ್ರೆ ಅವಕಾಶವನ್ನು ಕೂಡ ಕೊಟ್ಟಿರ್ತಾರೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಇನ್ನೊಂದು ಪಾಯಿಂಟನ್ನು ಗಮನಿಸ್ಕೋಬಹುದು. ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬ ಆದಾಯವನ್ನು ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ತಮ್ಮ ಪತಿಯ ಹೆಸರಿನಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆಯತಕ್ಕದ್ದು. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಐತಿ, ಮ್ಯಾರಿಡ್ ವುಮೆನ್ಸ್ ಏನಿದಿರಲ್ಲ, ಸೊ ನೀವು ಇಲ್ಲಿ ಅಪ್ಪಂದು ಹಚ್ಚಂಗಿಲ್ಲ, ನಿಮ್ಮ ಒಂದು ಪೇರೆಂಟ್ಸ್ದು ಹಚ್ಚಂಗಿಲ್ಲ. ಸೊ ನೀವು ಗಂಡಂದು ತೆಗೆದುಕೊಂಡು ಬರಬೇಕಾಗತ್ತೆ. ನಿಮ್ಮ ಒಂದು ಏನಪ್ಪ ಅಂದರೆ ಯಾರ್ಯಾರೆಲ್ಲ ಮ್ಯಾರಿಡ್ ವುಮೆನ್ಸ್ ಅದಿರಲ್ಲ, ನಿಮ್ಮ ಗಂಡನ ಮನೆಯ ಎಲ್ಲ ಅಡ್ರೆಸ್ ಇರಬೇಕು. ಜೊತೆಗೆ ಅವರ ಒಂದು ಆದಾಯ ಎಷ್ಟಿದೆ ಅಲ್ಲ, ಸೊ ಅದರ ಮೇಲೆ ಇರುತ್ತೆ. ಮತ್ತು ಜಾತಿ ಕೂಡ, ಜಾತಿ ಮತ್ತು ಆದಾಯ ಗಂಡಂದು ಏನಿದೆ ಅಲ್ಲ, ಸೊ ಅದೇ ಇಲ್ಲಿ ಕನ್ಸಿಡರ್ ಆಗುತ್ತೆ ಅಂತ ಹೇಳ್ಬೋದು. ಯಾರಾದರೂ ತಂದೆ ತೊಗೊಂಡು ಹೋದರೆ ಅದು ರಿಜೆಕ್ಟ್ ಆಗುತ್ತೆ, ನೆನಪಿರಲಿ. ಓಕೆ, ನೆಕ್ಸ್ಟ್, ಇನ್ನು ವಿಶೇಷ ಚೇತನ ವಿದ್ಯಾರ್ಥಿಗಳು ವಿವಿಧ ವೈಕಲ್ಯತೆಯ ಶೇಕಡ 40ಕ್ಕೆ ಕಡಿಮೆ ಇಲ್ಲದಿರುವ ಬಗ್ಗೆ ಸರ್ಕಾರದ ಅಧಿಕೃತ ಜ್ಞಾಪನಾ ಸಂಖ್ಯೆ ಅಂತಂದು ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನಪ್ಪ ಅಂತಂದರೆ ನೀವು PH candidates ಏನಿದ್ದೀರಲ್ಲ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್, ನೀವು ಯಾವ ರೀತಿ ಕೊಟ್ಟಿರ್ತಾರಲ್ಲ ಅದು, ಸೊ ಅದು ನಿಮ್ಮ ಒಂದು ಸರ್ಟಿಫಿಕೇಟನ್ನು ನೀವು ಅಲ್ಲಿ ಸಲ್ಲಿಸಬೇಕು. ಇನ್ನು ಟ್ರೈಜೆಂಡರ್ಸ್ ಬಗ್ಗೆ ಇದೆ, ಸೊ ಅವರು ಕೂಡ ನಿಮ್ಮ ಒಂದು ಸರ್ಟಿಫಿಕೇಟ್ಸ್ಗಳನ್ನ ಕೊಡಬೇಕು. ಇನ್ನು ಸೂಚನೆಗಳದವ್ರಿ ಸ್ವಲ್ಪ ಇಲ್ಲಿ ಸೂಚನೆಗಳನ್ನು ಗಮನಿಸ್ಕೊಂಡಾಗ ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ, ನಾನು ಇದನ್ನು ಹೇಳಿದೆ ನಿಮ್ಗೆ ಆಲ್ರೆಡಿ, ಅಭ್ಯರ್ಥಿಗಳು ಏನಪ್ಪ ಅಂದ್ರೆ ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅವಶ್ಯಕತೆ ಇರೋದಿಲ್ಲ ಅಂತಂದು. ಸೊ ಅದು ಇದೆ ಇಲ್ಲಿ. ಆ್ಯಂಡ್ ಸೆಕೆಂಡ್, ಶೈಕ್ಷಣಿಕ ಅರ್ಹತೆ ಮತ್ತು ಮೀಸಲಾತಿ ಸಂಬಂಧಿಸಿದ ಎಲ್ಲ ನಿಬಂಧನೆಗಳು ಹಾಗೂ ಮೂಲ ದಾಖಲೆಗಳ ಪರಿಶೀಲನೆಗೆ ಸಲ್ಲಿಸಬೇಕಾದ ದಾಖಲಾತಿ ಪ್ರಮಾಣ ಪತ್ರಗಳ ವಿವರಣೆಗೆ ದಿನಾಂಕ 22-8-2025ರ ಅಧಿಸೂಚನೆಯನ್ನು ಓದಿಕೊಳ್ಳಲು ಸೂಚಿಸಿದೆ. ಇನ್ನು ಈ ಅಭ್ಯರ್ಥಿಗಳಲ್ಲಿ ಸಲ್ಲಿಸಿರುವ ಮಾಹಿತಿ ಸುಳ್ಳು, ತಿದ್ದುಪಡಿ ಮಾಡಿದ, ಟ್ಯಾಂಪರ್ಡ್, ಫೋರ್ಜರಿ ಮತ್ತು ಏನಪ್ಪ ಅಂತಂದರೆ ಫ್ಯಾಬ್ರಿಕೇಟೆಡ್ ದಾಖಲಾತಿಗಳಿದ್ದಲ್ಲಿ ಅಂತಹ ಅಭ್ಯರ್ಥಿಯ ಅಭ್ಯರ್ಥಿತ್ವವನ್ನು ಯಾವುದೇ ಮುನ್ಸೂಚನೆ ರದ್ದುಗೊಳಿಸಲಾಗುವುದು ಹಾಗೂ ಅವರ ಅರ್ಹತೆಯನ್ನು ಯಾವುದೇ ಸಮಯದಲ್ಲಾದರೂ ರದ್ದುಪಡಿಸಲಾಗುವುದು ಮತ್ತು ಅವರ ವಿರುದ್ಧ ಕಾನೂನು ಕ್ರಮ. ಈ ಏನೆಲ್ಲ ಸಲ್ಲಿಸಿದ ಏನು ಡಾಕ್ಯುಮೆಂಟ್ಸ್ ಅದಾವಲ್ಲ, ಸೊ ಅವು ಸುಳ್ಳಿತ್ತಂತಂದರೆ. ಓಕೆ, ನೆಕ್ಸ್ಟ್, ಮೂಲ ದಾಖಲಾತಿಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಹಾಜರಾಗ್ತಕ್ಕಂಥ, ನೀವೇ ಹೋಗಬೇಕು. ಒಂದು ವೇಳೆ ಅಭ್ಯರ್ಥಿಗೆ ಪ್ರಮಾಣ ಪತ್ರ ಮಾಡಲು ಪ್ರಯಾಣ ಮಾಡಲು ವೈದ್ಯರ ಸಲಹೆಯ ಮೂಲಕ ನಿಷೇಧಿಸಿದಲ್ಲಿ ಸೂಕ್ತ ವೈದ್ಯಕೀಯ ಪ್ರಮಾಣ ಪತ್ರ ಮತ್ತು ಅಭ್ಯರ್ಥಿಯ ಮೂಲ ದಾಖಲೆಗಳು ಹಾಗೂ ಒಪ್ಪಿಗೆ ಪತ್ರದೊಂದಿಗೆ ಅಭ್ಯರ್ಥಿಯ ಹತ್ತಿರದ ಸಂಬಂಧಿ ಮೂಲ ದಾಖಲಾತಿಗಳೊಂದಿಗೆ ಹಾಜರಾಗ್ಬೋದು. ಅಗ್ರಿ ಏನಪ್ಪ ಅಂದರೆ ಹುಷಾರಿಲ್ಲದಂಥ ಒಂದು ಸಮಯ, ಎಮರ್ಜೆನ್ಸಿ ಇದ್ದರೆ ಮಾತ್ರ ನಿಮ್ಮ ಬದಲಿ ಯಾರಾದರೂ ಹೋಗ್ಬೋದು, ಇಲ್ಲ ನೀವೇ ಇಲ್ಲಿ ಹಾಜರಾಗ್ತಕ್ಕಂತಹ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾರೆ.
ಇನ್ನು ಅಭ್ಯರ್ಥಿಗಳ ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸಿದರೆ ಅಂತಹ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ. ಅಭ್ಯರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಾಧಿಕಾರದ ವೆಬ್ಸೈಟನ್ನು ಫಾಲೋ ಮಾಡ್ತಾ ಇರಬೇಕು. ಜೊತೆಗೆ ಮೂಲ ದಾಖಲಾತಿಗಳ ಪರಿಶೀಲನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, KEA ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರ, ಬೆಂಗಳೂರು 560012 ಇಲ್ಲಿ ನಡೆಸಲಾಗುವುದು. ಅರ್ಜಿಯಲ್ಲಿ ಕ್ಲೈಮ್ ಮಾಡಿಲ್ಲದ ಯಾವುದೇ ಮೀಸಲಾತಿಯನ್ನು ಈ ಹಂತದಲ್ಲಿ ಪರಿಗಣಿಸುವುದಿಲ್ಲ. ಅಭ್ಯರ್ಥಿಗಳು ಈ ಹಂತದಲ್ಲಿ ಈ ಮನವಿಯನ್ನು ಸಲ್ಲಿಸಲಂತೆ ಕೋರಿದೆ ಅಂತಂದಿದೆ. ಸೊ ಇದಿಷ್ಟು ಏನಪ್ಪ ಅಂದರೆ KSET 2025 ವೆರಿಫಿಕೇಷನ್ಗೆ ಸಂಬಂಧಪಟ್ಟಂಗೆ ಒಂದು ಸಂಪೂರ್ಣ ಮಾಹಿತಿ ಅಂತಂದು ಹೇಳಬಹುದು. ಸೊ ದಿನಾಂಕಗಳನ್ನು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಜೊತೆಗೆ ಯಾರು ಹೋಗಬೇಕು, ಏನು ಮಾಡಬೇಕು, ಯಾವ ರೀತಿ ನೀವು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಬೇಕು ಎಂಬ ಒಂದೆಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಎರಡು ಸೆಟ್ ಜೆರಾಕ್ಸ್ ಇರಬೇಕು ಪ್ರತಿಯೊಬ್ಬರದ್ದು. Application, hall ticket, Aadhaar card, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, 4 ವರ್ಷದ ಮಾರ್ಕ್ಸ್ ಕಾರ್ಡ್, ನಾಲ್ಕು ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ಗಳು, ಸಾರಿ, 2 ವರ್ಷದ್ದು ನಾಲ್ಕು ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ಗಳು, ಜೊತೆಗೆ ಪಾಸಿಂಗ್ ಮತ್ತು ಏನಪ್ಪ ಅಂದ್ರೆ ಕ್ಲಾಸ್ ಒನ್ ಆಫೀಸರಿಂದ ಅಸಿಸ್ಟೆಡ್ ಇರಬೇಕು. ಸೊ ಇದಿಷ್ಟು ಜ್ಞಾಪಕ ಇರಲಿ ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you all.